ಅದು ಎಲ್ಲಿ ನನಗೆ ಅದು ಕದ್ರೆ ಸಹ ನಮ್ದು ಅದು ಏರ್ ಇಂಡಿಯಾವೇ. ಅದು ದಮಾಮಲ್ಲಿ ಕದ್ಲಿ, ಇಲ್ಲಿ ಕದ್ಲಿ, ಅದು ಅವ್ರದ್ದೇ ರೆಸ್ಪಾನ್ಸಿಬಲ್. ಇಲ್ಲಿ ಉಂಟಲ್ಲ Air India Express.
ನಿಮಗೆ ಎಲ್ಲಿ ಡೌಟ್ ಇದೆ, ಇದು ಎಲ್ಲಿ ಆಯಿತು ಅಂತ ಒಂದು ಈಗ?
ನನ್ನ ಶರೀ ನನ್ನ ಹೆಸರು ಮುಹಮ್ಮದ್ ಶರೀಫ್ ಹುಸೇನ್ ಅಂತ. ನಾನು ಮಂಗಳೂರಿನವನು, ಮಂಗಳೂರು ಬೋಲಾರದವನು ನಾನು. ಅಂದರೆ ನಾನು ನನ್ನ ಅಣ್ಣನ ಮಕ್ಕಳಿಗೆ ಮದುವೆಗೆ ನಾನು ಬಂದದ್ದು. ಅಂದರೆ ಇಪ್ಪತ್ತಕ್ಕೆ ಮದುವೆ, ಹದಿನೆಂಟಕ್ಕೆ ನಾನು ಟ್ರಾವೆಲಿಂಗ್ ಮಾಡಿದ್ದೇನೆ. ಎಲ್ಲಿಂದ? ಜುಬೈಲಿಂದ. ನನ್ನ ಏರ್ಪೋರ್ಟು ದಮಾಮ್. ಎಷ್ಟು ಒಂಬತ್ತುವರೆ, ಒಂಬತ್ತು ಮೂವತ್ತೈದಕ್ಕೆ ಫ್ಲೈಟ್ ಇತ್ತು ನನ್ನದು. ಫ್ಲೈಟ್ ನಾನು ಹತ್ತಿ ಫ್ಲೈಟಲ್ಲಿ ಕೂತ್ಕೊಂಡೆ ನಾನು. ಅದು ಡಿಲೇ ಆಯಿತು, ಎರಡು ಮೂರು ಗಂಟೆ ಡಿಲೇ ಆಯಿತು, ಒಂದು ಗಂಟೆ ಬಿಟ್ಟರು ಅದು. ಬಿಟ್ಟು ನಾವು ಆ್ಯಕ್ಚುಲಿ ನಾವು ಬೆಳಗ್ಗೆ ನಾವು ನಾಲ್ಕು ಕಾಲಕ್ಕೆ ನಾವು ಮುಟ್ಟಬೇಕಿತ್ತು. ಅದು ಡಿಲೇ ಆಗಿ ಅದು ಎಂಟು, ಒಂದು ಎಂಟೂವರೆಗೆ ಸಮ ಮುಟ್ಟಿದೆ. ಮುಟ್ಟಿ ಮತ್ತೆ ಎಲ್ಲ ಆಯಿತು, ಇಮಿಗ್ರೇಷನ್ ಎಲ್ಲ ಆಯಿತು. ನಾವು ಲಗೇಜಿಗೆ ಬಂದೆ. ನಾವು ಲಗೇಜ್ಗೆ ಬಂದ ಮೇಲೆ ನಾನು ಲಗೇಜ್ ತೆಗೆದೆ, ನಂದು ಒಂದು ಸಿಕ್ಕಿತು, ಇನ್ನೊಂದು ಸಿಕ್ಕಲಿಲ್ಲ. ನಂದು ಲಗೇಜ್ ಇದು ಲಗೇಜು, ಈ ಲಗೇಜ್ ಸಿಕ್ಕಿತ್ತು. ಇದರಲ್ಲಿ ಇದೆಲ್ಲ ತುಂಬ ಕಡೆ ಮಾರ್ಕೆಲ್ಲ ಮಾರ್ಕ್ ಇಟ್ಟರು. ಈ ಕಡೆ ಮಾರ್ಕು, ಈ ಕಡೆ ಮಾರ್ಕು, ಇದೆಲ್ಲ ಮಾರ್ಕೆಲ್ಲ ಮಾಡಿ ಇಟ್ಟರು. ನನಗೊಂದು ಡೌಟು, ನಂದು ಬ್ಯಾಗ್ ಹೌದಾ ಅಲ್ವಾ ಅಂತೊಂದು ಡೌಟ್ ಇತ್ತು. ಅದೇ ಮೇಲೆ ನಾನು ನಂದು ಬೋರ್ಡಿಂಗ್ ಪಾಸ್ ನಂಬರ್ ನೋಡುವಾಗ ಅಲ್ಲಿ ಸಹ ಸ್ವಲ್ಪ ನಾನು ನೋಡಿದೆ, ಇದು ನಂದು ಅಲ್ವಾ ಅಂತ ನೋಡಿದೆ. ನೋಡುವಾಗ ಸ್ವಲ್ಪ ಕಂಡಿತ್ತು. ಇನ್ನೊಬ್ಬರ ನಾನು ಕ ಕಳಿಸಿದೆ, ನಿಂದೆ ಅಂತ ಹೇಳಿದ್ದು. ನಾನು ತಗೊಂಡು ನಾನು ಬಂದೆ. ಹೊರಗಡೆ ಬರುವಾಗ ಒಬ್ಬ ನಿಂತಿಸ ನಿಂತಿಸಿ ಹೇಳ್ದ, ಅಲ್ಲಿ ಸ್ಕ್ಯಾನಿಂಗ್ ಹಾಕು ಅಂತ ಹೇಳಿದ. ಸ್ಕ್ಯಾನಿಗೆ ನಾನು ಹಾಕಿದ್ದೇನೆ. ಸ್ಕ್ಯಾನಿಂಗ್ ಹಾಕಿದ ಮೇಲೆ ಅವ್ರು ಏನಿಲ್ಲ ಅಂತ ಹೋಗಂತ ಹೇಳಿದರು. ನನಗೆ ಒಂದು ಹೋಗುವಾಗ ಒಂದು ಮನಸ್ಸಲ್ಲಿ ಎಂತ ಆಗ್ತಂದರೆ, ನಾನು ಹದಿನಾಲ್ಕು ವರ್ಷದಿಂದ ವರ್ಷಕ್ಕೊಮ್ಮೆ ಹೋಗ್ತಾ ಬರ್ತಾ ಇದ್ದೇನೆ. ಅಲ್ಲಿ ಎಲ್ಲಿಯಾದರೂ ಒಂದು ಸ್ಕ್ವಾಟ್ ಮಾಡಿದರೆ ಅವರಲ್ಲಿ ಒಬ್ಬ ಒಂದಾಲಿ ಸ್ಪಾಟಲ್ಲಿ ಓಪನ್ ಮಾಡಿಸಿ ತೋರಿಸ್ತಾರೆ, ಇಲ್ಲಾಂದರೆ ಸ್ಕ್ಯಾನಿಂಗ್ ಹಾಕಿ ಮತ್ತೆ ಓಪನ್ ಮಾಡಲಿಕ್ಕೆ ಹೇಳ್ತಾರೆ. ಆ ದಿವಸ ಓಪನ್ ಮಾಡಲಿಲ್ಲ, ಆಗ ಏನಿಲ್ಲ ಅಂತ ಹೇಳಿದರು. ನನಗೆ ಡೌಟು ಹೊರಗೆ ಹೋಗುವಾಗ, ಎಂತ ನನ್ನದು ನನ್ನ ಬ್ಯಾಗಲ್ಲಿ ನನಗೆ ಗೊತ್ತುಂಟಲ್ಲ ಏನೆಲ್ಲ ಇದೆ ಅಂತ. ಅದರಲ್ಲಿ ಎರಡು ಮೊಬೈಲು ನನ್ನ ಮಗಳಿಗೆ ತೆಗೆದದ್ದು, ಅಂದರೆ ಡಿಗ್ರಿ ಪಾಸಾಗಿ ನಾನು ಇಷ್ಟರವರೆಗೆ ಮೊಬೈಲ್ ತೆಗಲಿಲ್ಲ, ಟೀಮ್ಸ್ ಇದೆ, ಅದಕ್ಕೆ ನಾನು ಮೊಬೈಲ್ ತೆಗೆದು ಬಂದದ್ದು. ಎರಡು ಮೊಬೈಲ್ ಏಳ್ನೂರ ಎಪ್ಪತ್ತೈದು ರೂಪಾಯಿದು ಮೊಬೈಲ್, ಎರಡು ಮೊಬೈಲ್ ಅದು ಇಟ್ಟು ಇಟ್ಟಿದ್ದೇನೆ, ಇನ್ಫೆಕ್ಷನ್ ಅಂತ ಮೊಬೈಲ್,
ಏಳ್ನೂರ ಎಪ್ಪತ್ತೈದು ಸೌದಿ.
ಸೌದಿ ರಿಯಾಲ್ದು ಎರಡು ಮೊಬೈಲ್. ಅದು ಮೊಬೈಲ್ ಕದ್ಕೊಂಡು ಅದರಲ್ಲಿ ಮೊಬೈಲ್ ಕದ್ದಿದ್ದಾರೆ, ಒಂದರದ್ದು ಚಾರ್ಜರ್ ಕದ್ದಿದ್ದಾರೆ, ಒಂದರದ್ದು ಚಾರ್ಜರ್ ಕದ್ದಲಿಲ್ಲ. ಕದ್ದ ಮೇಲೆ ಅದರದ್ದು ಬಾಕ್ಸಿದ್ದು ಇ ಎಮ್ I card ಅಂತ ಇದೆ, ಅದು ಅರ್ಧ ಬಿಸಾಡಿದ್ದಾರೆ. I M I card ಅಂತ ಅದು ಅರ್ಧ ಬಿಸಾಡಿದ್ದಾರೆ.
ಈಗ ನನಗೆ ಏನು ಮಾಡಬೇಕಂತ ಗೊತ್ತಿಲ್ಲ. ಇದ್ರದ್ದು ನಮಗೆ ಪರಿಹಾರ ಕೊಡಬೇಕು ನನಗೆ.
ಕಂಪ್ಲೇಂಟ್ ಕೊಟ್ಟರು.
ಹಾಂ, ನಾನು ಹೊರಗಡೆ ಬಂದೆ. ಹೊರಗಡೆ ಬಂದು ನಾನು ಅವರ ಹತ್ರ ನಾನು ಹೇಳಿದೆ, ಇಂತಿಂಥ ವಿಷಯ ಆಗಿದೆ, ನಮಗೆ ಕೊಡಲೇಬೇಕು, ಇಲ್ಲಾಂದ್ರೆ ನಾವು ಇಲ್ಲಿಂದ ನಾವು ಹೋಗುದಿಲ್ಲ ಅಂತ ಹೇಳಿದೆ. ನಾವು ಏರ್ ಇಂಡಿಯಾ ಆಫೀಸ್ ಹತ್ರ ನಾವು ಹೋದೆ. ಅವ್ರು ಹೇಳಿದ್ದು ನೀವೊಂದು ಕಂಪ್ಲೇಂಟ್ ಕೊಡಿ ಅಂತ. ಕಂಪ್ಲೇಂಟ್ ಕೊಟ್ಟೆ ನಾವು. ಕಂಪ್ಲೇಂಟ್ ಕೊಟ್ಟಾದ ಮೇಲೆ ಅವ್ರು ಹೇಳಿದರು ಬಚ್ಪೆ ಠಾಣೆಗೆ ಹೋಗಿ ಅಂತ. ಬಚ್ಪೆ ಠಾಣೆಗೆ ನಾವು ಹೋಗಿ ಹೇಳಿದ್ದೇವೆ. ಅವ್ರು ಸಹ ಹೇಳಿದರು ನಾವು ನಾವು ಟ್ರೈ ಮಾಡ್ತೇವೆ ಅಂತ ಹೇಳಿದರು. ಅದೇ ಮೇಲೆ ನಾವು ಅಲ್ಲಿ ಬಾಕ್ಸ್ ಅವರು ಅವರು ಇರಲಿ, ಬಾಕ್ಸ್ ಇರಲಿ ಅಂತ ಬಾಕ್ಸ್ ಅಲ್ಲಿಯೇ ನಾವು ಕೊಟ್ಬಿಟ್ಟು ನಮ್ಮದು ಬಿಲ್ಲು ಸಹ ನಾವು ಕೊಟ್ಟು ಅಲ್ಲಿಯೇ ಅಲ್ಲಿ ಇರಲಿ ಅಂತ ಅವರು ಹೇಳಿದರು. ಮತ್ತು ನಾವು ಅಂದರೆ ನನಗೆ ನನ್ನ ಅಣ್ಣನ ಮದುವೆ ಅವತ್ತು ದಿವಸ ನನ್ನ ಅಣ್ಣನ ಮಕ್ಕಳಿಗೆ ಮೆಹಂದಿ ಅವತ್ತು ಇಬ್ಬರಿಗೆ ಅವತ್ತು ರಾತ್ರಿ. ಅಲ್ಲಿಗೆ ನಾನು ಹೋದರೆ, ಸರ್ ನಾನು ಊಟನೂ ಮಾಡಲಿಲ್ಲ, ನಾಷ್ಟನೂ ಮಾಡಲಿಲ್ಲ, ಮಕ್ಕಳು ಸಹ ಏಳು ಗಂಟೆಗೆ ನಾಲ್ಕು ಗಂಟೆಗೆ ಬಂದಿದ್ದಾರೆ. ಇಷ್ಟರವರೆಗೆ ಅಲ್ಲಿ ನಾವು ಅಲ್ಲಿಂದ ನಾವು ಹೊರಗೆ ಬರುವಾಗ ಟ್ಯಾನೆಯಿಂದ ಹೊರಗೆ ಬರುವಾಗ ಒಂದು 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 ವಾರ ಆಯಿತು. ಎಲ್ಲರಿಗೆ ಹಸಿವು ಆಗ್ತಾಯಿತ್ತು. ನಾವು ಹೇಳಿದ್ದೆ ಟ್ಯಾನೆಯಲ್ಲಿ ಸರ್ ನಾವು ಹೋಗ್ತೇವೆ ಹೋಗಿ ಅಂತ ಹೇಳಿದ್ದು ನಾವು ಬಂದೆ.
ಹ್ಞೂ ಹ್ಞೂ ಇದು ಯಾವುದು ಫ್ಲೈಟಲ್ಲಿ ಬಂದದ್ದು ನೀವು?
Air India Express ಅಂತ.
Express, Air India Express.
ಹ್ಞೂ, ಏರ್ ಇಂಡಿಯಾ, ಹೌದೌದು.
ಈ ಏರ್ ಇನ್ Air India Express ಅವರಿಗೆ ನೀವು ಕಂಪ್ಲೇಂಟ್ ಮಾಡಿದ್ರಾ ಈ ಥರ ಆಯಿತು?
ಅಯ್ಯೋ ಅಲ್ಲಿಯೇ ನಾವು ಕಂಪ್ಲೇಂಟ್ ಮಾಡಿದ್ದೇವೆ.
ಅಲ್ಲ, ನೀವು ಏರ್ಪೋರ್ಟ್ ಅಥಾರಿಟಿಗೆ ಮಾಡಿದ್ದಾ ಅಥವಾ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅವರಿಗೆ ಮಾಡಿ?
ಏರ್ ಇಂಡಿಯಾ ಎಕ್ಸ್ಪ್ರೆಸ್ಗೆ ಅವರಿಗೆ ನಾವು ಕಂಪ್ಲೇಂಟ್ ಮಾಡಿದ್ದೇವೆ. ಅಲ್ಲಿ ಎಲ್ಲ ನಾವು ವೀಡಿಯೋದಲ್ಲಿ ತೋರಿಸ್ತೇವೆ. ನನಗೆ ಡೌಟ್ ಅಂದರೆ ಬಾಕ್ಸಲ್ಲಿ ಇದು ಮಾರ್ಕ್ ಆಗಿದ ಮೇಲೆ ಯಾಕೆ ಓಪನ್ ಮಾಡಲಿಲ್ಲ ಅಂತ ಒಂದು ಡೌಟ್ ಆಯಿತು. ಆಗ ನಾನು ಎಣಿಸಿದ್ದೇವೆ ಇದು ಬರುವ ಮುಂಚೆ ಇದು ಕದ್ದಿದ್ದಾರೆ ಅಂತ ನನಗೆ ಡೌಟ್ ಆಯಿತು. ಏನೋ ಒಂದು ಇಲ್ಲ ಅಂತ ನನಗೆ ಗೊತ್ತಾಯಿತು. ಅಂದರೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಗೊತ್ತು. ನಮಗೆ ಏನಾದರೂ ಇದ್ದರೆ ಅದು ನಮ್ಮನ್ನು ಎಷ್ಟು ಸರ್ತಿ ಓಪನ್ ಮಾಡಿಸಿದ್ದಾರೆ. ಹದಿನಾಲ್ಕು ವರ್ಷದಿಂದ ಅದೇ ನಮ್ಮ Mangaluru Airport ನಾನು ಹೋಗ್ತಾ ಬರ್ತಾ ವರ್ಷಕ್ಕೊಮ್ಮೆ ನಾನು ಹೋಗ್ತಾ ಬರ್ತಾ ಇದ್ದೇನೆ, ನಮಗೆ ಗೊತ್ತು Mangaluru Airport ನಿಂದ.
Mangaluru.
ಹಾಗೆ ನನಗೆ ಡೌಟ್ ಆಯಿತು, ಯಾಕೆ ಇವರು ನನ್ನನ್ನು ಓಪನ್ ಮಾಡಿಸಿರಲಿಲ್ಲ ಅಂತ. ಓಪನ್ ಮಾಡಿಸಿದ್ರೆ ಹೇಳ್ತಾರೆ ನಮ್ಮ ಬಿಲ್ಲು ನಾವು ತೋರಿಸ್ತೇವೆ, ಮತ್ತು ಬಿಡ್ತಾರೆ, ಏನು ಮಾಡೋದಿಲ್ಲ. ಆ ದಿವಸ ಬಾಕ್ಸನ್ನು ಓಪನ್ ಮಾಡಲಿಕ್ಕೆ ಹೇಳಿದಿಲ್ಲ. ಅದು ಯಾಕೆ ಏನಂತ ಗೊತ್ತಿಲ್ಲ ನಮಗೆ. ಇದಕ್ಕೆ ನಮಗೆ ಪರಿಹಾರ ಕೊಡಬೇಕು ನಮಗೆ. ನಾನು ಈ ಒಂದು ವರ್ಷ ದುಡ್ದ ಹಣ ಅದು ಯಾರಿಗೂ ಈಗ ಈ ಥರ ಆಗಬಾರ್ದು. ತುಂಬ ಜನರಿಗೆ ಆಗ್ತಾ ಇದೆ. ಅದು ಮನೆಗೆ ಹೋದ ಮೇಲೆ ಗೊತ್ತಾಗುತ್ತೆ. ಮನೆಗೆ ಹೋದ ಮೇಲೆ ಅವರಿಗೆ ಏನು ಮಾಡಲಿಕ್ಕೆ ಆಗಲ್ಲ. ತುಂಬ ಜನಕ್ಕೆ ಆಗ್ತಾ ಇದೆ. ಎಲ್ಲರೂ ಹೇಳ್ತಾ ಇದ್ದಾರೆ ನಾನು ಮನೆಗೆ ಬಂದ ಮೇಲೆ ಅದು ಇಲ್ಲ ಇದು ಇಲ್ಲ, ಅದು ಮತ್ತೆ ಕಂಪ್ಲೇಂಟ್ ಕೊಟ್ಟರೆ ಏನೂ ಆಗಲ್ಲ. ಅವರು ಸಹ ಯಾರು ಕಂಪ್ಲೇಂಟ್ ತೆಗಿಯಲ್ಲ ಮನೆಗೆ ಹೋದ ಮೇಲೆ. ಅದೇ ನಾನು ಅದೇ ನೋಡ್ತಾ ಇದ್ದೇನೆ, ನಮಗೆ ಏನು ಅಷ್ಟು ನೋಡ್ತಾ ಇದ್ದೇನೆ ನಾನು ಸುಮಾರು ವೀಡಿಯೋದಲ್ಲೆಲ್ಲ. ಆದರೆ ನನಗೆ ಈಗ ನನಗೆ ಆಗಿದೆ, ನನಗೆ ಸ್ವಂತ ನನಗೆ ಆಗಿದೆ ಈಗ. ಅದೇ ಹೇಳುದು, ನಮಗೆ ಒಂದು ಪರಿಹಾರ ಕೊಡಬೇಕಷ್ಟೇ.
ನೀವು ಸೌದಿಯಲ್ಲಿ ಏನು ಮಾಡ್ತಾಯಿರೋದು?
ಸೌದಿಯಲ್ಲಿ ಇಂಡಸ್ಟ್ರಿಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೇನೆ.
ಎಷ್ಟು ವರ್ಷದಿಂದ?
ಹದಿನಾಲ್ಕು ವರ್ಷ ಆಯಿತು ಅಲ್ಲಿ.
ತುಂಬ ತುಂಬ ಸರ್ತಿ ಬರ್ತಾ ಹೋಗ್ತಾ ಇದ್ದೀರಾ ಇಲ್ಲಿ?
ವರ್ಷಕ್ಕೊಮ್ಮೆ ನಾನು ಬರ್ತಾ ಇದ್ದೇನೆ. ಯಾವಾಗಲೂ ನಾನು ರಂಜಾನ್ ಟೈಮಿಗೆ ನಾನು ಯಾವಾಗಲೂ ನಾನು ಬರೋದು. ಈ ವರ್ಷ ನಾನು ನನ್ನ ಅಣ್ಣ ಮ ಅಣ್ಣನ ಎರಡು ಮಕ್ಕಳಿಗೆ ಮದುವೆ ಅಂತ ನಾನು ಈ ಮದುವೆಗೆ ಟೈಮಿಗೆ ನಾನು ಮದುವೆಯ ಒಂದು ದಿವಸ ನಾನು ಬಂದದ್ದು. ಮೆಹಂದಿಯ ದಿವಸ ಬೆಳಗ್ಗೆ ನಾನು ಬಂದದ್ದು. ಅವತ್ತಿನ ರಾತ್ರಿಗೆ ಮೆಹಂದಿ ಆ ದಿವಸ ಆದದ್ದು.
ಎಷ್ಟು ಲಗೇಜ್ ಇತ್ತು ನಿಮ್ಮ ಹತ್ರ?
ಎರಡು ಬಾಕ್ಸ್ ಇತ್ತು ಇದು.
ಎರಡು ಬಾಕ್ಸ್ ಇತ್ತು.
ಹಾಂ, ಎರಡು ಬಾಕ್ಸಲ್ಲಿ ಒಂದು ಬಾಕ್ಸಲ್ಲಿ ಮಾತ್ರ ಒಂದು ಬಾಕ್ಸಲ್ಲಿ ಮಾತ್ರ ಕದ್ದಿದ್ದಾರೆ. ಇದರಲ್ಲಿ ಸಹ ಒಂದು ಮೊಬೈಲ್ ಇತ್ತು, ಇದರಲ್ಲಿ ಏನು ಮಾಡಲಿಲ್ಲ.
ಹ್ಞೂ.
ಇದರಲ್ಲಿ ಎರಡು ಮೊಬೈಲ್, ಒಂದು ಟ್ಯಾಬ್ ಇತ್ತು, ಮತ್ತು ನಮ್ಮದು ಸಾಮಗ್ರಿಗಳಿತ್ತು, ಬಟ್ಟೆ ಎಲ್ಲ ಇತ್ತು.
ಬಜ್ಪೆ ಪೊಲೀಸ್ನವರು ಏನು ಹೇಳಿದರು ನಿಮ್ಮ ಹತ್ರ?
ಬಸ್ಪೆ ಪೊಲೀಸ್ನವರು ಹೇಳಿದ್ರು ನಾವು ಮಾಡ್ತೇವೆ ಅಂತ ಹೇಳಿದರು, ನಾವು ಹುಡುಕ್ತೇವೆ ಅಂತ ಹೇಳಿದರು ಅವರು.
ಇದಾಗಿ ಈಗ ಎರಡು ಎಷ್ಟು ದಿನ ಆಯ್ತು? ಎರಡು ಮೂರು ದಿನ ಆಯಿತಾ?
ಹೌದೌದೌದು.
ಈಗ ನೀವು ಅವರ ಇವರಿಗೆ ಕಾಂಟ್ಯಾಕ್ಟ್ ಮಾಡಲಿಲ್ವಾ, ಏರ್ಪೋರ್ಟ್ ಅವರಿಗೆ ಏನಾದರೂ?
ಹಾಂ, ಅವ್ರು ಎರಡು ಸರ್ತಿ ಕಾಲ್ ಮಾಡಿದರು, ನನ್ನ ಹತ್ರ ಕೇಳ್ತಾಯಿದ್ರು, ಆ ಬಾಕ್ಸಲ್ಲಿ ಏನಿತ್ತು, ಎಷ್ಟು ಮೊಬೈಲ್ ಇತ್ತು ಅಂತ ಕೇಳಿದರು. ನಾನು ಡೀಟೇಲೆಲ್ಲ ಹೇಳಿದ್ದೇನೆ, ಓಕೆ ಅಂತ ಹೇಳಿದರು. ಎರಡು ಮೂರು ಸರ್ತಿ ಕಾಲ್ ಬಂದಿದೆ, ನಿಮ್ಮ ಗ್ರೇ ಅದರಲ್ಲಿ ಏನೆಲ್ಲ ಇತ್ತು ಅಂತ ಕೇಳಿದ್ರು, ಅದಕ್ಕೆ ನಾನು ಆನ್ಸರ್ ಕೊಟ್ಟಿದ್ದೇನೆ. ಮತ್ತು ಈ ಬ್ಯಾಗಲ್ಲಿ ಏನೆಲ್ಲ ಇತ್ತು ಅಂತ ಕೇಳಿ, ಅದಕ್ಕೆ ಸಹ ನಾನು ಆನ್ಸರ್ ಕೊಟ್ಟಿದ್ದೇನೆ. ಮತ್ತು ಅದರ ಇ ಎಮ್ ಐ ನಂಬರ್ ಒಂದು ತೆಗೆದುಕೊಡಿ ಅಂತ ಹೇಳಿದರು. ನಾನು ಸೌದಿಯಲ್ಲಿ ಸಹ ಕಾಲ್ ಮಾಡಿದರೆ ಅವ್ರು ಹೇಳ್ತಾರೆ ಇ ಎಮ್ ಐ ನಾವು ಎರಡು ದಿವಸ ಇಡ್ತೇವೆ ಅಂತ, ಮತ್ತು ನಾವು ಅದು ಇಡಲ್ಲ, ಕಚಡಗೆ ಹಾಕ್ತೇವೆ ಅಂತ ಹೇಳಿದರು. ಅಲ್ಲಿ ಸಹ ಟ್ರೈ ಮಾಡ್ತಾ ಇದ್ದೇನೆ, ಅಲ್ಲಿ ಇ ಎಮ್ ಐ ನಂಬರ್ ಸಿಗ್ತಾ ಇಲ್ಲ ಮೊಬೈಲಿದು ಅಂತ.
ಈಗ ಈ ಲಗೇಜ್ ಯಾವ ರೀತಿ ಪ್ರೊಸೀಜರ್ ಅಂದರೆ, ಫ್ಲೈಟಿಂದ ಡೈರೆಕ್ಟಾಗಿ ನಿಮಗೆ ನಿಮ್ಮ ಕೈಗೆ ಕೊಡಲ್ಲ, ಅದು ಅದು ಅವರು ಅನ್ಲೋಡ್ ಮಾಡಿ ಈ ಥರ ಇದರಲ್ಲಿ.
ಹ್ಞೂ ಅದು ಎಲ್ಲಿ ನನಗೆ ಅದು ಕದ್ರೆ ಸಹ ನಮ್ದು ಅದು ಏರ್ ಇಂಡಿಯಾವೇ, ಅದು ದಮಾಮಲ್ಲಿ ಕದ್ಲಿ ಇಲ್ಲಿ ಕದ್ಲಿ, ಅದು ಅವ್ರದ್ದೇ ರೆಸ್ಪಾನ್ಸಿಬಲ್, ಏರ್ ಇಂಡಿಯಾದೇ ರೆಸ್ಪಾನ್ಸಿಬಲ್.
ಏರ್ ಇಂಡಿಯಾ ಎರಡು, Air India Express.
Air India ಎಕ್ಸ್ಪ್ರೆಸ್ಸಲ್ಲಿ ನಾವು ಬಂದದ್ದು, ಇಲ್ಲಿ ಉಂಟಲ್ಲ ಏರ್ ಇಂಡಿಯಾ ಎಕ್ಸ್ಪ್ರೆಸ್.
ಹ್ಞೂ ಹ್ಞೂ. ನಿಮಗೆ ಎಲ್ಲಿ ಡೌಟ್ ಇದೆ, ಇದು ಎಲ್ಲಿ ಆಯಿತು ಅಂತ ಒಂದು ಈಗ?
ಅದು ನಮಗೆ ಗೊತ್ತಾಗಲ್ಲ, ನನ್ನ ನನಗೆ ಗೊತ್ತಾಗಲ್ಲ ಏನಂತ. ನನಗೆ ಒಟ್ಟು ನನ್ನ ಲಗೇಜಿದ್ದು ಎರಡು ಮೊಬೈಲ್ ಕದ್ದಿದ್ದಾರೆ ಅಷ್ಟೇ. ಒಂದಾ ಫ್ಲೈಟಲ್ಲಿ ಅವರು ಅಲ್ಲಿ ಕ್ಯಾಮರಾ ಇಲ್ಲ ಅಲ್ಲಿ ಕದ್ದಿದ್ದಾರೆ ಏನೋ ಆಗಿರ್ಬೋದು. ಎಲ್ಲರಿಗೊಂದು ಸವಾಲುದು ಇದು. ಈ ಥರ ಯಾರು ಮಾಡ್ತಾರೆ ನೀವು ಕಂಪ್ಲೇಂಟ್ ಮಾಡಬೇಕು ಅಷ್ಟೇ. ಅಂದರೆ ಎಲ್ಲರಿಗೂ ಆಗ್ತಾ ಇದೆ, ಮನೆಗೆ ಹೋದ ಮೇಲೆ ಗೊತ್ತಾಗುತ್ತೆ. ನಿಮ್ಮದು ಏನು ಸಾಮಾನಿದೆ ಅಲ್ಲೇ ಓಪನ್ ಮಾಡಿ ನೋಡಿ. ನೀವು ಮನೆಗೆ ಬಂದ ಮೇಲೆ ಓಪನ್ ಮಾಡಿದರೆ ಅದು ಏನೂ ಇಲ್ಲ, ಝೀರೋ. ಅದು ನಮಗೆ ಗೊತ್ತಿಲ್ಲ, ಈಗ ಹೇಳುವುದಲ್ಲ ಅಂತ ಹೇಳ್ತಾರೆ. ಇದು ನನಗೆಲ್ಲ ಎಲ್ಲರಿಗೆ ನಾನು ಹೇಳ್ತೇನೆ ಅಷ್ಟೇ.
ಕೊನೆಯದಾಗಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅವರಿಗೆ ಏನು ನೀವು ಮನವಿ ಮಾಡ್ತಾ ಇದ್ದೀರಾ, ಮಾಡ್ತೀರಾ?
ಮನೆ ಅಂದರೆ ಈ ಥರ ಆಗಬಾರ್ದು, ಎಷ್ಟೋ ಸಲ ಆಗ್ತಾ ಇದೆ. ಈಗ ನನ್ನಿಂದ ನನಗೆ ಆಗಿದೆ, ನನಗೆ ಇದು ಪರಿಹಾರ ಕೊಡಬೇಕು, ನನ್ನ ಮೊಬೈಲ್ ನನಗೆ ಕೊಡಬೇಕು. ನಾನು ದೊಡ್ಡ ಹಣ, ಒಂದು ಕೆ ಜಿ ಜಾಸ್ತಿ ಆದರೆ ನಾವು ಕಟ್ಟಿ ಬರ್ತೇವೆ ಒಂದು ಕೆ ಜಿ. ಈಗ ನಮ್ಮದು ಎರಡು ಮೊಬೈಲ್ ಆಗಿ ಇದಕ್ಕೆ ಸಹ ಇವರು ಎಕ್ಸ್ಪೋನ್ ತೆಗಿಬೇಕು ನಮ್ಮದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.